ಒಮ್ಮೆ ನಿಮ್ಮ ನಾಲಿಗೆ ಬಣ್ಣ ಹೇಗಿದೆಯೋ ನೋಡಿ. ನಿಮ್ಮ ನಾಲಿಗೆ ಬಣ್ಣವನ್ನು ನೋಡಿ ನೀವು ಆರೋಗ್ಯವಾಗಿದ್ದೀರಾ ಇಲ್ಲವಾ ಎಂದು ತಿಳಿದುಕೊಳ್ಳಬಹುದಾ? ಹೇಗೆ ತಿಳಿಯುವುದು ಎಂದು ಕೇಳುತ್ತೀರಾ? ಈ ವಿಡಿಯೋ ಕೊನೆಯವರೆಗೂ ನೋಡಿ. ನಿಮ್ಮ ನಾಲಿಗೆ ಲೈಟ್ ಪಿಂಕ್ ಬಣ್ಣದಲ್ಲಿದ್ದರೆ ನಿಮ್ಮ ಆರೋಗ್ಯ ಚಿಂತಾಜನಕವಲ್ಲ ಎಂದು ಅರ್ಥ. ನಿಮ್ಮ ನಾಲಿಗೆನಲ್ಲಿ ಬಿಳುಪಾದ ಲೇಪನಿದ್ರೆ ನಿಮ್ಮ ರೋಗ ನಿರೋಧಕ ಶಕ್ತಿ ಬಹಳ ಕಡಿಮೆ ಇದೆ ಎಂದು ಸೂಚಿಸುತ್ತದೆ ಮತ್ತು ಫಂಗಲ್ ಸೋಂಕು ಉಂಟಾಗಿರುವ ಸಾಧ್ಯತೆ ಇದೆ. ಹೆಚ್ಚು ನೀರು ಕುಡಿಯುವುದು, ಬಾಯಿ ಶುದ್ಧವಾಗಿಡುವುದು ಇಂತಹವುಗಳನ್ನು ಮಾಡಬೇಕು. ನಿಮ್ಮ ನಾಲಿಗೆ ಪರ್ಪಲ್ ಅಥವಾ ನೀಲಿ ಬಣ್ಣದಲ್ಲಿದ್ದರೆ ನಿಮ್ಮ ರಕ್ತದಲ್ಲಿ ಸಾಕಷ್ಟು ಆಕ್ಸಿಜನ್ ಇಲ್ಲ ಎಂದು ಹಾಗೂ ಹೃದಯ, ಉಸಿರಾಟದ ಸಮಸ್ಯೆಗಳಾಗಬಹುದು. ಸಾಧ್ಯವಾದಷ್ಟು ಶೀಘ್ರದಲ್ಲಿ ಡಾಕ್ಟರ್ ಅವರನ್ನು ಭೇಟಿಯಾಗುವುದು ಉತ್ತಮ. ಹೆಚ್ಚು ಹಳದಿ ಬಣ್ಣದಲ್ಲಿ ಇದ್ದರೆ ನಿಮ್ಮ ಬಾಯಿಯಲ್ಲಿ ಬ್ಯಾಕ್ಟೀರಿಯಾ ಇದೆ, ನೀವು ಆರೋಗ್ಯಕರವಾಗಿ ಇಲ್ಲ ಎಂದು ಅರ್ಥ. ಲಿವರ್ಗೆ ಸಂಬಂಧಿಸಿದ ಸಮಸ್ಯೆಗಳಿದ್ದಾಗ ಸಹ ಇದು ನಡೆಯುತ್ತದೆ. ಇದನ್ನು ಪರೀಕ್ಷಿಸಲು ಉತ್ತಮ ಸಮಯ ಬೆಳಗಿನ ಕಾಲವು, ಬ್ರಷ್ ಮಾಡಿದ ಮೇಲೆ, ಏನು ತಿನ್ನುವ ಮೊದಲು ಅಥವಾ ಏನು ಕುಡಿಯುವುದಕ್ಕೂ ಮುನ್ನ. ಹಾಗಾಗಿ ನಿಮ್ಮ ನಾಲಿಗೆ ಯಾವ ಬಣ್ಣದಲ್ಲಿ.